ಈ ವಾರ ನಾನು ನೋಡಿದ ಸಿನಿಮಾ elumale. ವರ್ಷಕ್ಕೆ ಇನ್ನೂರು ಪ್ಲಸ್ ಸಿನಿಮಾಗಳು ಬರ್ತವೆ. ಅದರಲ್ಲೇ ಒಂದಿಷ್ಟು ನಿರೀಕ್ಷೆಯ ಸಿನಿಮಾಗಳು ಬರ್ತವೆ, ಒಂದಿಷ್ಟು ಕುತೂಹಲ ಮೂಡಿಸುವಂಥ ಸಿನಿಮಾ ಬರ್ತವೆ. ಅವೆಲ್ಲದರ ಜೊತೆಗೆ ನೋಡುವ ಮತ್ತು ಕಾಡುವ ಸಿನಿಮಾಗಳು ಕೂಡ ಬರ್ತವೆ. ಸೊ ನೋಡುವ ಮತ್ತು ಕಾಡುವ ಜೊತೆಗೆ ಹೊಗಳುವ ಸಿನಿಮಾ ಸಾಲಿಗೆ elumale ಸಿನಿಮಾ ಸೇರುತ್ತೆ. ಈ ಒಂದೇ ಲೈನಲ್ಲಿ ಈ ಸಿನಿಮಾ ಬಗ್ಗೆ ಹೇಳಬೇಕಾದ್ರೆ, ಇಡೀ ಸಿನಿಮಾ ಪ್ರತಿಯೊಬ್ಬರನ್ನು ಆವರಿಸಿಕೊಳ್ಳುವಂಥ ಚಿತ್ರ. ಈ ಚಿತ್ರದ ಹೈಲೈಟ್ ಅಂತಂದರೆ ಕತೆ ಮತ್ತು ಚಿತ್ರಕತೆ, ಹಾಗೆ ನಿರೂಪಣೆ ಮಾಡಿರುವಂಥ ಶೈಲಿ. ಇದು ತರುಣ್ ಸುಧೀರು ಮತ್ತು ಅಟ್ಲಾಂಟಾ ನಾಗೇಂದ್ರ ಇವರಿಬ್ಬರು ನಿರ್ಮಾಣ ಮಾಡಿರುವಂಥ ಒಂದು ಸಿನಿಮಾ. ಪುನೀತ್ ರಂಗಸ್ವಾಮಿ ಅವರು ಈ ಸಿನಿಮಾದ ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಸಾಕಷ್ಟು ಕಲಾವಿದರು ಇದ್ದರೂ ಕೂಡ ಹೈಲೈಟ್ ಆಗೋದು ಮಾತ್ರ ಇಬ್ಬರೇ, ಅದೇ ಹೀರೋ ರಾಣಾ ಮತ್ತು ನಾಯಕಿ ಪ್ರಿಯಾಂಕಾ. ಸೊ ಕತೆ ಬಗ್ಗೆ ಹೇಳೋದಾದರೆ ತುಂಬ ಸರಳವಾದಂಥ ಕತೆ ಇದು. ಆದರೆ ಅದನ್ನು ವಿಭಿನ್ನವಾಗಿ ಚಿತ್ರಕಥೆ ಮೂಲಕ ಎಲ್ಲರನ್ನೂ ಕುತೂಹಲಕ್ಕೆ ಕೆರಳಿಸುವಂಥ ಕತೆ, ಕಥಾ ಹಂದರ ಈ ಸಿನಿಮಾದಲ್ಲಿದೆ. ಇನ್ನೊಂದು ವಿಶೇಷ ಅಂದರೆ ಇಡೀ ಸಿನಿಮಾ ನಡೆಯೋದು ಒಂದೇ ರಾತ್ರಿಯಲ್ಲಿ. ಈ ಒಂದು ರಾತ್ರಿಯಲ್ಲಿ ಏನೆಲ್ಲ ಘಟಿಸಿ ಹೋಗುತ್ತೆ ಅನ್ನೋದು ಸಿನಿಮಾದ ವಿಶೇಷ. ಭಾಳಷ್ಟು ಪ್ರೇಮ ಕಥೆಗಳು ಬರ್ತವೆ. ಪ್ರೇಮ ಕಥೆಗಳು ಅಂದ ತಕ್ಷಣ ಅಲ್ಲೊಂದಿಷ್ಟು ನೋವು ನಲಿವು ಕಾಮನ್. ಇಲ್ಲೂ ಕೂಡ ನೋವಿದೆ, ಒಂದಿಷ್ಟು ಬ್ಲಡ್ ಶೇಡ್ ಇದೆ. ಆದರೆ ಆ ನೋವು ಏನು, ಬ್ಲಡ್ ಶೇಡು ಏನು, ಹೇಗಿರುತ್ತೆ ಅನ್ನೋದಕ್ಕೆ ನೀವು elumale ಸಿನಿಮಾನ ಮಿಸ್ ಮಾಡದೆ ನೋಡ್ಬೋದು. ಯಾಕೆ ನಾನು ಮಿಸ್ ಮಾಡದೆ ನೋಡ್ಬೋದು ಅಂತ ಹೇಳಿದ್ರೆ, ಇತ್ತೀಚೆಗೆ ಬರ್ತಾ ಇರತಕ್ಕಂಥ ಸಿನಿಮಾಗಳೆಲ್ಲವೂ ಕೂಡ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಅಲ್ಲ. ಆದರೆ ಎಲ್ಲೋ ಬೆರಳೆಣಿಕೆಯ ಸಿನಿಮಾಗಳು ಮಾತ್ರ ಕನ್ನಡ ಚಿತ್ರರಂಗದಲ್ಲಿ ಒಂದಷ್ಟು ಸದ್ದು ಮಾಡ್ತಾಯಿವೆ. ಆ ಸಾಲಿಗೆ ಸದ್ದು ಮಾಡುವಂಥ ಸಿನಿಮಾ ಅಂಥೇಳಿ ಮುಲಾಜಿಲ್ದಲೇ ಈ elumale ಸಿನಿಮಾ ಬಗ್ಗೆ ಹೇಳ್ಬೋದು. ಕತೆ ತುಂಬಾ ಸಿಂಪಲ್. ಒಬ್ಬ ಕ್ಯಾಬ್ ಚಾಲಕ ಕ್ಯಾಬ್ ಓಡಿಸ್ಕೊಂಡು ಜೀವನ ಮಾಡ್ತಾನೆ, ಇನ್ನೊಬ್ಳು ಶ್ರೀಮಂತ ಹುಡುಗಿ, ಇವರಿಬ್ಬರ ನಡುವೆ ಲವ್ ಇರುತ್ತೆ. ಸೊ ಯಾವುದೋ ಒಂದು ಸಂದರ್ಭದಲ್ಲಿ ಇಬ್ಬರು ಕೂಡ ಒಂದು ಜಾಗಕ್ಕೆ ಮೀಟ್ ಆಗಬೇಕು. ಆದರೆ ಆ ಮೀಟ್ ಯಾಕೆ ಆಗ್ತಾರೆ, ಆ ಜಾಗ ಇಂಥದ್ದು, ಆ ಮೀಟ್ ಆಗುವ ಸಂದರ್ಭದಲ್ಲಿ ಅವರಿಗೆ ಆಗುವಂತಹ ಒಂದಷ್ಟು ಘಟನೆಗಳು ಏನು, ಆ ಘಟನೆ ಹೇಗಿರುತ್ತೆ ಅನ್ನೋದೇ ಸಿನಿಮಾದ ತುಂಬ ಕುತೂಹಲಕರವಾದಂಥ ವಿಷಯ. ಇಲ್ಲಿ ಇನ್ನೊಂದು ವಿಷಯ ಹೇಳಲೇಬೇಕು. ಇಡೀ ಸಿನಿಮಾವನ್ನು ಕಟ್ಟಿಕೊಟ್ಟಿರುವ ರೀತಿ ಇದೆಯಲ್ಲ, ಅದು ನಿಜಕ್ಕೂ ಅದ್ಭುತ ಅಂತಲೇ ಹೇಳ್ಬೋದು. ಇಲ್ಲಿ ನಮಗೆ ಕಣ್ಣಿಗೆ ಕಾಣೋದು ಒಂದು ರಾತ್ರಿ, ಆ ರಾತ್ರಿಯ ಕ್ಯಾಮರಾ ಕೆಲಸ ಏನು ಅದ್ವೈತ ಗುರುಮೂರ್ತಿ ಕ್ಯಾಮರಾ ಹಿಡಿದಿದ್ದಾರೆ, ಅದು ನಿಜಕ್ಕೂ ಸಿನಿಮಾದ ಹೈಲೈಟ್ ಅಂತ ಹೇಳ್ಬೋದು. ಜೊತೆಗೆ ಇಮಾನ್ ಡಿ ಅವರ ಸಂಗೀತ, ಇದು ಕೂಡ ಮತ್ತೊಂದು ಮಜಲಿಗೆ ಈ ಸಿನಿಮಾವನ್ನು ಕರ್ಕೊಂಡು ಹೋಗುತ್ತೆ ಅಂತಲೂ ಕೂಡ ಹೇಳ್ಬೋದು. ಜೊತೆಗೆ ಒಂದಷ್ಟು ಸಂಭಾಷಣೆ ಏನು ಪುನೀತ್ ಅವರು ಸಂಭಾಷಣೆ ಮಾಡ್ಕೊಂಡಿದ್ದಾರೆ, ಸಂಭಾಷಣೆಗೂ ಕೂಡ ನೋಡುಗರಿಗೆ ಅದು ಕಾಡ್ತಾ ಹೋಗುತ್ತೆ. ಸಿನಿಮಾದ ಮೊದಲಾರ್ಧ ಎಲ್ಲೂ ಕೂಡ ಗೊಂದಲ ಇಲ್ದಲೇ ಸಾಗ್ತಾ ಇರುತ್ತೆ. ಆದರೆ ದ್ವಿತೀಯಾರ್ಧ ಸಾಕಷ್ಟು ಟ್ವಿಸ್ಟ್ಗಳು ಈ ಸಿನಿಮಾದಲ್ಲಿ ಕಾಣ್ತಾ ಹೋಗ್ತದೆ. ನಾಲ್ಕು ಮೂರು ನಾಲ್ಕು ಆಯಾಮಗಳಲ್ಲಿ ಈ ಕತೆ ರನ್ ಆಗುತ್ತೆ. ಒಂದೇ ರಾತ್ರಿ ನಾಲ್ಕು ಆಯಾಮಗಳಲ್ಲಿ ನಾಲ್ಕು ದಾರಿಗಳಲ್ಲಿ ಒಂದು ಕತೆ ಸಾಗಿ ಕೊನೆಗೆ ಕ್ಲೈಮ್ಯಾಕ್ಸಲ್ಲಿ ವಿಶೇಷವಾಗಿ ಒಂದು ಹತ್ರ ಬಂದು ನಿಲ್ಲುತ್ತೆ. ಕ್ಲೈಮ್ಯಾಕ್ಸ್ ಈ ಸಿನಿಮಾದ ಮತ್ತೊಂದು ಹೈಲೈಟ್ ಅಂತಲೇ ಹೇಳ್ಬೋದು. ಇನ್ನು ವಿಶೇಷವಾಗಿ ಸಿನಿಮಾದಲ್ಲಿ ಎಡಿಟಿಂಗ್ ಬಗ್ಗೆ ಮಾತಾಡಲೇಬೇಕು. ಕೆ ಎಂ ಪ್ರಕಾಶ್ ಏನಿದ್ದಾರೆ, ಈ ಸಿನಿಮಾದ ವೇಗವನ್ನು ಹೆಚ್ಚಿಸಲಿಕ್ಕೆ ಅವರ ಕತ್ತರಿ ಕೆಲಸ ಕೂಡ ಇಲ್ಲಿ ಕೆಲಸ ಮಾಡಿದೆ. ಇನ್ನು ಟೆಕ್ನಿಕಲಿ ಬಗ್ಗೆ ಹೇಳಬೇಕಾದ್ರೆ ಓವರಾಲ್ ಟೆಕ್ನಿಕಲಿ ವರ್ಕ್ ಇಲ್ಲಿ ಆಗಿರೋದು ಸಿನಿಮಾದಲ್ಲಿ ಕಾಣ್ತಾ ಹೋಗುತ್ತೆ. ಅಂದರೆ ಇಲ್ಲಿ ಬಜೆಟ್ ಮುಖ್ಯ ಆಗಲ್ಲ, ಅಥವಾ ಯಾರೆಲ್ಲ ಸ್ಕ್ರೀನ್ ಮೇಲೆ ಇದ್ದಾರೆ ಅನ್ನೋದು ಕೂಡ ಮುಖ್ಯ ಆಗಲ್ಲ. ಒಂದು ವಿಷಯ ಅಂತೂ ಇಲ್ಲಿ ನೆನಪಲ್ಲಿ ಇಟ್ಕೊಳ್ಬೇಕು, ಯಾರು ಪ್ರೇಮ ಕಥೆಗಳನ್ನು ಇಷ್ಟಪಡ್ತಾರೆ, ಯಾವ ಎಮೋಷನಲ್ ಸಿನಿಮಾಗಳನ್ನು ಇಷ್ಟಪಡ್ತಾರೆ, ಆ ಅಂಥ ವರ್ಗಕ್ಕೆ ಈ ಸಿನಿಮಾ ಖಂಡಿತವಾಗಿ ರುಚಿಸುತ್ತೆ. ಹಾಗಂತ ಬೇರೆಯವ್ರಿಗೆ ಸಿನಿಮಾ ರುಚಿಸಲ್ಲ ಅಂತ ಹೇಳಿಲ್ಲ. ಎಲ್ಲ ವರ್ಗದವರು ಕೂತು ಸಿನಿಮಾ ನೋಡಿದ್ರೆ ಸೊ ಮುಂದೇನು ಆಗುತ್ತೆ ಅನ್ನೋ ಕುತೂಹಲ ಅಷ್ಟೇ ಅಲ್ಲ, ಮುಂದೆ ಆಗುವ ಕುತೂಹಲವನ್ನು ಸೀಟಿನ ಅಂಚಿನಲ್ಲಿ ಕುಳಿತು ನೋಡುವಂಥ ಒಂದಷ್ಟು ಸನ್ನಿವೇಶಗಳು ಕೂಡ ಇದರಲ್ಲಿವೆ. ಇನ್ನು ಈ ಸಿನಿಮಾದಲ್ಲಿ ಯಾರೆಲ್ಲ ಇದ್ದಾರೆ, ಹೇಗೆಲ್ಲ ನಟಿಸಿದ್ದಾರೆ ಅಂತ ಹೇಳೋದಾದರೆ, ರಾಣಾ ಅವರು ಮೊದಲ ಸಿನಿಮಾಗಿಂತ ಈ ಸಿನಿಮಾದಲ್ಲಿ ಒಂದಷ್ಟು ಮಾಗಿದ್ದಾರೆ ಅಂತಲೇ ಹೇಳ್ಬೋದು. ಅವರ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಅವರ ಎಕ್ಸ್ಪ್ರೆಷನ್ ಆಗಿರ್ಬೋದು, ಡೈಲಾಗ್ ಡೆಲಿವರಿ ಆಗಿರ್ಬೋದು, ಎಲ್ಲ ಕೂಡ ಒಂದಿಷ್ಟು ಬೇರೆ ಥರದಾಗೆ ಇದೆ. ಒಂದು ಕೆಲವು ಸೀನ್ಗಳಲ್ಲಿ ಅವರು ಭಾವುಕರಾಗಿ ಇಲ್ಲಿ ಕಾಣಿಸ್ಕೊಳ್ತಾರೆ, ಭಾವುಕತೆನ ಹೆಚ್ಚಿಸ್ತಾರೆ. ಇನ್ನು ಪ್ರಿಯಾಂಕಾ ಆಚಾರ್ ಅವ್ರಿಗೂ ಇದು ಮೊದಲ ಸಿನಿಮಾ, ಆದರೂ ಕೂಡ ಮೊದಲ ಸಿನಿಮಾ ಅಂತ ಅನ್ಸಲ್ಲ. ಅವರಿಗೆ ಇರುವಷ್ಟು ಕಾಲ ಇಡೀ ಸಿನಿಮಾವನ್ನು ಅವರು ಆವರಿಸ್ತಾ ಹೋಗ್ತಾರೆ. ಇಡೀ ಸಿನಿಮಾದ ಹೈಲೈಟ್ ಕೂಡ ಅವರು. ಆದರೆ ಕೆಲವು ಸನ್ನಿವೇಶವನ್ನು ನೋಡಿದ್ರೆ ನಿಜಕ್ಕೂ ಆ ಹುಡುಗಿಗೆ ಕನ್ನಡ ಚಿತ್ರರಂಗದಲ್ಲಿ ಭವಿಷ್ಯ ಇದೆ ಅಂತ ಅನಿಸುತ್ತೆ. ಇನ್ನು ಉಳಿದಂತೆ ಕಿಶೋರ್ ಅವರು ಕಿಶೋರ್ ಅವರು ಇಲ್ಲಿ ಎಂದಿನಂತೆ ಖಡಕ್ ಆಫೀಸರ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಅವರು ಒಳ್ಳೆ ಆಫೀಸರ ಕೆಟ್ಟ ಆಫೀಸರ್ ಅನ್ನೋದನ್ನು ನೀವು ಸಿನಿಮಾದಲ್ಲೇ ನೋಡಬೇಕು. ಒಂದಷ್ಟು ಪಾತ್ರಗಳು ಕೂಡ ನಮ್ಮನ್ನು ಕಾಡ್ತಾ ಹೋಗ್ತವೆ. ಅದು ವಿಶೇಷವಾಗಿ ಕಾಡುವಂಥ ಪಾತ್ರ ಅಂತಂದರೆ ಮಹದೇವಪ್ಪ ಅನ್ನೋ ಒಂದು ಪಾತ್ರ ಮಾಡಿದರೆ ಟಿ ಎಸ್ ನಾಗಾಭರಣ ಅವರು. ನಾಗಾಭರಣ ಅವರ ಕೆರಿಯರ್ನಲ್ಲಿ ಸಾಕಷ್ಟು ಪಾತ್ರಗಳನ್ನು ನೀವು ನೋಡಿರ್ತೀರಿ. ಆದರೆ ಏಳುಮಲೆಯ ಸಿನಿಮಾದಲ್ಲಿ ಅವರು ನಿರ್ವಹಿಸಿರುವಂಥ ಪಾತ್ರ ನಿಜಕ್ಕೂ ಕಾಡುವಂಥದ್ದು. ಎಲ್ಲೋ ಒಂದು ಒಳ್ಳೆಯ ಕಾನ್ಸ್ಟೇಬಲ್ ಆಗಿ ಅವರು ಕಾಣಿಸ್ಕೊಂಡಿದ್ದಾರೆ. ಸೊ ಇಲ್ಲಿ ಒಂದು ಪೊಲೀಸ್ ಕ್ರೈಮ್ ಸಿಗುತ್ತೆ, ಒಂದು ಅದ್ಭುತವಾದಂಥ ನವಿರಾದಂಥ ಒಂದು ಪ್ರೀತಿ ಕಾಣುತ್ತೆ. ಅದರ ಜೊತೆಗೆ ಇನ್ನೊಂದು ವಿಷಯ ಇಲ್ಲಿ ಹೇಳಲೇಬೇಕು, ಇದು ವೀರಪ್ಪನ ಕಾಲಘಟ್ಟದಲ್ಲಿ ನಡೆದಿರ್ತಕ್ಕಂಥ ಒಂದು ಸ್ಟೋರಿ ಅಂತಲೇ ಅನ್ಕೋಬೋದು. ಸೊ ಒಂದು ರಿಯಲ್ ಇನ್ಸಿಡೆಂಟನ್ನ ಬ್ಲೆಂಡ್ ಮಾಡಿ ಆಗಿನ ಕಾಲಘಟ್ಟದ ಕಥೆಯನ್ನು ಇಲ್ಲಿ ಹೇಳ್ತಾ ಹೋಗಿದ್ದಾರೆ. ಒಂದಷ್ಟು ಸಿನಿಮಾಗಳಲ್ಲಿ ನೀವು ಪಾತ್ರಗಳನ್ನು ಕಾಣ್ತಾ ಹೋಗ್ಬೋದು. ಎಲ್ಲ ಪಾತ್ರಗಳು ಕೂಡ ಆ ಕತೆಗೆ ಪೂರಕವಾಗಿವೆ. ಒಂದಂತೂ ನಿಜ, ಕನ್ನಡದಲ್ಲಿ ಒಳ್ಳೆಯ ಸಿನಿಮಾಗಳು ಬರ್ತಾ ಇಲ್ಲ, ಕಂಟೆಂಟ್ ಸಿನಿಮಾಗಳು ಬರ್ತಾ ಇಲ್ಲ ಅನ್ನೋರಿಗೆ elumale ಒಂದು ಅದ್ಭುತ ಸಿನಿಮಾ ಅಂತ ಹೇಳ್ಬೋದು. ಇತ್ತೀಚೆಗಷ್ಟೇ ಒಂದಷ್ಟು ಸಿನಿಮಾಗಳು ಸದ್ದು ಮಾಡ್ತಾವೆ. ಆ ಸಾಲಿಗೆ elumale ಕೂಡ ಒಂದು ದೊಡ್ಡದಾಗಿ ಸದ್ದು ಮಾಡುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.